ದಾಂಪತ್ಯದ ಮನಸ್ತಾಪದ ಹಿನ್ನೆಲೆಯಲ್ಲಿ ವ್ಯಕ್ತಿಯೊಬ್ಬ ತನ್ನ ಪತ್ನಿಯನ್ನೇ ಗುಂಡು ಹಾರಿಸಿ ಭೀಕರವಾಗಿ ಕೊಲೆಗೈದ ಪ್ರಕರಣ ವಿರಾಜಪೇಟೆ ಬಳಿಯ ಬೇಟೋಳಿ ಗ್ರಾಮದಲ್ಲಿ ಶನಿವಾರ ಬೆಳಿಗ್ಗೆ ನಡೆದಿದೆ. ಕೃತ್ಯ ನಡೆಸಿದ ಹಂತಕ ಕೋವಿಯೊಂದಿಗೆ ವಿರಾಜಪೇಟೆ ನಗರ ಪೊಲೀಸ್ ಠಾಣೆಗೆ ಶರಣಾಗಿದ್ದಾನೆ. ಬೇಟೋಳಿ ಗ್ರಾಮದ ಕೀತಿಮಾಡ ಸೀತಮ್ಮ ಆಲಿಯಾಸ್ ಶಿಲ್ಪಾ ಎಂಬುವರೇ ಪತಿಯ ಗುಂಡಿಗೆ ಬಲಿಯಾದ ದುರ್ದೈವಿ. ಆರೋಪಿತ ನಾಯಕಂಡ ಬೋಪಣ್ಣ ಪೊಲೀಸರಿಗೆ ಶರಣಾಗಿದ್ದಾನೆ. ಪರಸ್ಪರ ಪ್ರೀತಿಸಿ ಮದುವೆಯಾಗಿದ್ದ ಬೋಪಣ್ಣ ಮತ್ತು ಸೀತಮ್ಮ ಆರಂಭದಲ್ಲಿ ಅನ್ಯೋನ್ಯವಾಗಿಯೇ ಇದ್ದರು. ಆದರೆ ಕಳೆದ ಕೆಲವು ಸಮಯಗಳಿಂದ ಇಬ್ಬರಲ್ಲೂ ಮನಸ್ತಾಪ ಮೂಡಿತ್ತು ಎನ್ನಲಾಗಿದೆ. ಈ ಹಿನ್ನೆಲೆಯಲ್ಲಿ ಒಂದೇ ಮನೆಯಲ್ಲಿ ಎರಡು ಒಲೆಗಳು ಉರಿಯತೊಡಗಿದವು. ಈ ಮಧ್ಯೆ ಪತಿಯಿಂದ ಜೀವನಾಂಶಕ್ಕಾಗಿ ಸೀತಮ್ಮ ನ್ಯಾಯಾಲಯದಲ್ಲಿ ದಾವಾ ಹೂಡಿದ್ದರು ಎನ್ನಲಾಗಿದೆ. ಇದೇ ಕಾರಣಕ್ಕೆ ದ್ವೇಷ ಸಾಧಿಸುತ್ತಿದ್ದ ಬೋಪಣ್ಣ ಶನಿವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಸುಮಾರಿಗೆ ತನ್ನ ಬಳಿಯಲ್ಲಿದ್ದ ಎಸ್ಬಿಬಿಎಲ್ ಬಂದೂಕಿನಿಂದ ಪತ್ನಿಗೆ ಗುಂಡು ಹಾರಿಸಿ ಕೊಲೆಗೈದಿದ್ದಾನೆ. ಸ್ಥಳಕ್ಕೆ ವಿರಾಜಪೇಟೆ ನಗರ ಪೊಲೀಸರು ಮತ್ತು ಅಪರಾಧ ಪತ್ತೆದಳ ತಜ್ಞರು ಭೇಟಿ ನೀಡಿ ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕಿದ್ದಾರೆ. ಶರಣಾಗತನಾಗಿರುವ ಆರೋಪಿತನನ್ನು ದಸ್ತಗಿರಿ ಮಾಡಲಾಗಿದೆ ಎಂದು ಎಸ್ಪಿ ರಾಮರಾಜನ್ ಮಾಹಿತಿ ನೀಡಿದ್ದಾರೆ.
ಇವ ಇವತ್ತು ಮಾರ್ನಿಂಗ್ ಶನಿಗೆ ಶನಿವಾರ ಇವತ್ತು ಮಾರ್ನಿಂಗ್ ಒಂಬತ್ತು ಗಂಟೆಗೆ ಆ, ವಿರಾಜಪೇಟೆ ತಾ ವಿರಾಜಪೇಟೆ ಗ್ರಾಮದಲ್ಲಿಂದು ಬೆಟ್ಟೋಳಿ ಅಂದರೆ ಒಂದು ಹತ್ತಿರ ಇರುವ ಗ್ರಾಮದಲ್ಲಿ ಬೋಪಣ್ಣ ಎಂಬುವರು ತನ್ನ ಹೆಂಡತಿ ಸೀತಮ್ಮ ಎಂಬುವರನ್ನು ಗುಂಡೊಡೆದು ಸಾಯಿಸಿದ್ದಾರೆ. ಸೊ ಇವರಿಬ್ಬರಿಗೂ ಮನಸ್ತಾಪ ಇತ್ತು. ಒಂದೇ ಮನೆಯಲ್ಲಿ ಇದ್ದರೂ ಕೂಡ ಬೇರೆ ಬೇರೆ ಕಡೆ ಅಡುಗೆ ಮಾಡ್ತಾರೆ ಅಂದರೆ ಸುದ್ದಿ ಇದೆ. ಮತ್ತು ಅದ್ರ ಜೊತೆಗೆ ಇತ್ತೀಚೆಗೆ ಮೇಂಟೆನೆನ್ಸ್ ಕೇಸ್, ಗಂಡನ ಮೇಂಟೆನೆನ್ಸ್ಗೆ ದುಡ್ಡು ಕೊಡಬೇಕಂದ್ರೆ ಒಂದು ಕೋರ್ಟಲ್ಲಿ ಕೂಡ ಅರ್ಜಿ ಹಾಕಿದ್ದಾರೆ. ಅದಾದಮೇಲೆ ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ಹೆಂಡತಿಯನ್ನು ಕೊಲೆ ಮಾಡಿದ್ದಾರೆ. ಅವರಿಗೂ ಎರಡು ಹೆಣ್ಮಕ್ಳು ಇದ್ದಾರೆ. ಸೊ ಕೊಲೆ ಮಾಡಿಬಿಟ್ಟು ನಮ್ಮ ಪೊಲೀಸ್ ಸ್ಟೇಷನ್ಗೆ, ವಿರಾಜಪೇಟೆ ರೂರಲ್ ಪೊಲೀಸ್ ಸ್ಟೇಷನ್ಗೆ ಬಂದು ಅವರೇ ಸರೆಂಡರ್ ಆಗಿದ್ದಾರೆ. ಮತ್ತು ಮುಂದಿನ ವಿಚಾರಣೆಗಾಗಿ ಬ್ಯಾಂಗ್ಳೂರ್ಲಿಂದ ಬ್ಯಾಲಿಸ್ಟಿಕ್ ಎಕ್ಸ್ಪರ್ಟ್ಸ್ ಮತ್ತು ನಮ್ಮ ಫೋರೆನ್ಸಿಕ್ ಟೀಮ್ ಎಲ್ಲರನ್ನು ಕೂಡ ನಾವು ಕರೆದಿದ್ದೀವಿ. ವಿಚಾರಣೆ ನಡ್ತಾ ಇದ್ದೀವಿ. ಇಲ್ಲ ಬೇರೆ ಯಾ- ಏನು ಉದ್ದೇಶಗಳಿದೆ ಅಂದರೆ ಅದ್ರ ಬಗ್ಗೆ ನಾವು ಬ- ಬಂದೂಕಿಂದ ಬಂದೂಕಿಂದ ಅವರು ಜಮ್ಮ ವೆಪನ್ ಇದೆ, ಎಸ್ ಬಿ ಬಿ ಎಲ್ ಅಂದರೆ ಹೇಳ್ತಾ ಇದ್ದೀವಿ, barrel loading, single barrel loading weapon. ಅದರಲ್ಲಿಂದ ಬಂದೂಕ್ಲಿಂದ ಹಾಕಿದ್ದಾರೆ. ಒಂದು ಸಾರಿ ಗುಂಡು ಹಾಕಿದ್ದಾರೆ ಅಂದರೆ ನಮ್ಮ ಕಂಡು ಸಿವಿಲ್ ಕೋರ್ಟ್, ವಿರಾಜಪೇಟೆ ಸಿವಿಲ್ ಕೋರ್ಟಲ್ಲಿ. ಸೀತಮ್ಮ ಸೀತಮ್ಮ ಅವರು. ಅದು ಅದ್ರ ಬಗ್ಗೆ ನಮಗೆ ಡೀಟೇಲ್ ಇಲ್ಲ. ಸೊ ಬರುವಾಗ ನಾವು ಹೇಳ್ತೀವಿ.
ಪತಿ ಮತ್ತು ಪತ್ನಿ ಮಧ್ಯೆ ಇದ್ದ ಮನಸ್ತಾಪದ ಬಗ್ಗೆ ಅಥವಾ ಪ್ರಕರಣ ಇಷ್ಟೊಂದು ಗಂಭೀರವಾಗಿರುವ ಬಗ್ಗೆ ಸಂಬಂಧಿಗಳಿಗೆ ಯಾವುದೇ ಮಾಹಿತಿ ಇಲ್ಲ. ಬೇಟೋಳಿಯ ಭದ್ರಕಾಳಿ ದೇವಸ್ಥಾನದ ಎದುರಿಗೆ ತೋಟದ ಮಧ್ಯೆ ಈ ಒಂಟಿ ಮನೆ ಇದ್ದು, ಸುತ್ತಮುತ್ತಲ ಜನರಿಗೂ ಕೊಲೆ ಪ್ರಕರಣ ಬೆಚ್ಚಿ ಬೀಳಿಸಿದೆ.
ಇಲ್ಲಿ ಏನಂತ ಗೊತ್ತಿಲ್ಲ. ಬೆಳಿಗ್ಗೆ ಎಂಟು ಮುಕ್ಕಾಲು ಒಂಬತ್ತು ಗಂಟೆಗೆ ನನಗೆ ಫೋನ್ ಬಂತು, ಹಿಂಗೆ ಆ, ನಂದು ಮಿಸಸ್ದು ಸಿಸ್ಟರ್ ಸತ್ತೋಗಿದ್ದಾರೆ ಅಂತ ಹೇಳ್ಕೊಂಡು. ಏನು ಎಂತಂತ ಕೇಳುವಾಗ ಶೂಟ್ ಮಾಡಿ ಗು- ಸಾಯಿಸಿದ್ದಾರೆ ಅಂತ ಗೊತ್ತಾಯಿತು.
ಯಾರು ಶೂಟ್ ಮಾಡಿದ್ರು?
ಅವ್ರದ್ದು ಹಸ್ಬೆಂಡೇ. ಇಲ್ಲ, ಅವರು ಹೋಗಿ ಸರೆಂಡರ್ ಆಗಿದ್ದಾರೆ ಅಂತ ಪೊಲೀಸ್ ಸ್ಟೇಷನಲ್ಲಿ. ಚೆನ್ನಾಗೇ ಇದ್ದರು, ಏನು ತೊಂದರೆ ಏನಿರಲಿಲ್ಲ. ಎರಡು ಹೆಣ್ಮಕ್ಳು ಚೆನ್ನಾಗೇ ಇದ್ದರು. ಅದು ಏನಾಯಿತು ಎಂತಂತೆಲ್ಲ ಗೊತ್ತಿಲ್ಲ. ಇವತ್ತು ಬೆಳಿಗ್ಗೆನೇ ಆಗಿದೆ ಎಲ್ಲ ವಿಷಯ. ಮದುವೆಯಾಗಿ ಈಗ ಲೆವೆನ್, ಅದೇ ಫಸ್ಟ್ ಪಿ ಯು ಸಿ ಅಂತಂದರೆ almost seventeen years, eighteen years ಹತ್ರ ಆಯಿತು.
ಅವರಿಬ್ಬರು ಲವ್ ಮ್ಯಾರೇಜ್ ಮಾಡ್ಕೊಂಡು ಮದುವೆ ಆಗಿದ್ದು. ಪ್ಲಾಂಟ್ರು ಅಷ್ಟೇ, ಒಂದು ಸರ್ವಿಸ್ ಸ್ಟೇಷನೆಲ್ಲ ಇಟ್ಕೊಂಡು ಅವರು ಬಿಸ್ನೆಸ್ ಮಾಡ್ತಾಯಿದ್ರು. ಏನು ಅವ್ರದ್ದು ಏನು ಇಂಟರ್ನಲ್ ಅಂತ ನಮ್ಗೆ ಗೊತ್ತಿಲ್ಲ. ಈ ಉಲ್ಟಾ ಆಗಿದೆ ಇವಾಗ. ಚೆನ್ನಾಗಿದ್ರು, ಅದೇ ಲವ್ ಮ್ಯಾರೇಜ್ ಆಗಿ ಮದುವೆ ಆಗಿದ್ದಲ್ಲ. ಹ್ಞೂ ಇವಾಗ ಒಂದು ಸ್ವಲ್ಪ ಟೈಮಿಂದ ಸ್ವಲ್ಪ ಇಬ್ರಿಗೂ ಕ್ಲಾಶ್ ಆಗ್ತಾಯಿತ್ತು. ಅದು ಎಂಥ ಮ್ಯಾಟ್ರ್ ಅಂತ ನನಗೆ ಗೊತ್ತಿಲ್ಲ. ಈ ಥರ ಆಗಿದೆ.
ಆರೋಪಿ ಬೋಪಣ್ಣ ಬಂದೂಕನ್ನು ದುರುಪಯೋಗಪಡಿಸಿಕೊಂಡಿರುವುದರಿಂದ ಮತ್ತು ಇದ್ದಕ್ಕಿದ್ದಂತೆ ಪ್ರಚೋದನೆಗೆ ಒಳಗಾಗಿ ಆತ್ಮಹತ್ಯೆ ಅಥವಾ ಕೊಲೆ ಮಾಡುವ ಸಾಧ್ಯತೆಗಳಿರುವುದರಿಂದ ಮುಂಜಾಗ್ರತಾ ಕ್ರಮವಾಗಿ ಬಂದೂಕಿನ ಜಮ್ಮ ವಿನಾಯಿತಿಯನ್ನು ರದ್ದುಗೊಳಿಸಲು ಶಿಫಾರಸು ಮಾಡಲಾಗುವುದು ಎಂದು ಪೊಲೀಸ್ ಪ್ರಕಟಣೆ ತಿಳಿಸಿದೆ.